ಅದ್ರ ಜೊತೆಗೆ ನಗರದಲ್ಲಿರ್ತಕ್ಕಂಥ ಮಿಲ್ಟ್ರಿ ಪ್ರದೇಶಗಳಿರ್ಬೋದು ಏರ್ಪೋರ್ಟ್ ಇರ್ಬೋದು ಜೊತೆಗೆ ಊರ ಹೊರಗಡೆ ಇರತಕ್ಕಂಥ ಪೆಟ್ರೋಲಿಯಂ ಸಾವಾರ ಇರ್ಬೋದು ಈ ರೀ ಹತ್ತು ಹಲವಾರು ಸೂಕ್ಷ್ಮ ಪ್ರದೇಶಗಳನ್ನು ನಾವು ಈಗಾಗಲೇ ನಮ್ಮ ಇದರಲ್ಲಿ ನೋಟ್ ಮಾಡಿಕೊಂಡು ಅವ್ರಿಗೆ ಈಗಾಗಲೇ ಸಂದೇಶವನ್ನು ಪಡಿಸಿದೀವಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಜಿಲ್ಲಾ ವತಿಯಿಂದ ಅವರೆಲ್ಲರೂ ಕೂಡ ಹೆಚ್ಚಿನ ಪದ್ಧತಿಯನ್ನು ಮಾಡ್ಕೊಂಡಿದ್ದಾರೆ ಅವ್ರ ಜೊತೆ ನಾವು ಕೂಡ ಕೈ ಈಗ ಬೆಳಗಾವಿ ಮೂರು ರಾಜ್ಯಗಳ ಸಂಪರ್ಕ ಕೊಂಡೇ ಇದೆ ಗೋವಾ ಅದೇ ಆ ರೀತಿಯಿಂದಾಗಿ ನಾವು ಗಡಿ ಭಾಗಗಳಲ್ಲಿ ಒಂದು ನಮ್ಮ ಚೆಕ್ ಪೋಸ್ಟ್ ಅನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕೊಂಡು ಎಚ್ಚರಿಕೆಯನ್ನು ವಹಿಸಿದ್ವಿ ಕೋಮು ದ್ವೇಷ ಕೂಡ ಇರುವ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿ ಈ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಭಾರತೀಯರು ನಾವೆಲ್ಲರೂ ಒಂದೇ ಅನ್ನುವಂಥದ್ದನ್ನು ನಾವು ಇದ್ದು ತೋರಿಸ್ಬೇಕಾಗಿದೆ ಆ ಕೋಮು ಭಾವನೆ ಬಿತ್ತಕ್ಕೆ ಯಾರಾದರೂ ಪ್ರಯತ್ನ ಮಾಡಿದರೆ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ ಇದ್ರ ಜೊತೆಗೆ ನಾವು ಜಿಲ್ಲಾಡಳಿತದವರು ಹಾಗೆ ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ಜಿಲ್ಲೆಯ ಎಲ್ಲ ಕಡೆಗಳಲ್ಲೂ ಕೂಡ ಸ್ಥಳದಲ್ಲೂ ಕೂಡ ಈ ಬಾಕ್ ಡ್ರಿಲ್ಲು ಮತ್ತು ಎಚ್ಚರಿಕೆಗೆ ವಹಿಸಲಿಕ್ಕೆ ಏನು ಬೇಕು ಕ್ರಮಗಳನ್ನ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಮಾಡಿಕೊಂಡು ಮಾಡ್ತಾಯಿದ್ದೇವೆ ಇಲ್ಲ ಈ ರೀತಿಯಾಗಿ ನಾವು ಒಬ್ಬ ವ್ಯಕ್ತಿ ಮೇಲೆ ಒಂದು ಮುನ್ನೆಚ್ಚರಿಕಾ ಕ್ರಮಗಳ ಅಡಿಯಲ್ಲಿ ಒಂದು ಎಫ್ಐ ಆರ್ ದಾಖಲು ಮಾಡ್ಕೊಂಡಿದ್ದೀವಿ ಉಳಿದವರೆಲ್ಲ ಡಿಲೀಟ್ ಮಾಡಿಸ್ತೀವಿ ನಾಳೆಯಿಂದಾನೇ ಶುರು ಮಾಡ್ತೀವಿ ಇದ್ದೀವಿ ಪ್ಲೇಸ್ ಅಂತ ಏನಾದರೂ ಗುರುತು ಮಾಡಿದ್ರು ಜಿಲ್ಲೆಯಲ್ಲಿ ಈಗ ನಾವು ಹೇಳಿದ ಹಾಗೆ ಅಣೆಕಟ್ಟುಗಳು ಜಲಸ್ಥಾವರಗಳು ಎಲ್ಲ ಫ್ಯಾಕ್ಟ್ರಿಗಳು ಎಲ್ಲಿ ಜಾಸ್ತಿ ಜನ ಸೇರ್ತಕ್ಕಂಥ ಬಿಡು ಬಿಡುಪುರದ ಉದಾಹರಣೆ ನಮ್ಮ ಸದೋತಿ ಯಲ್ಲಮ್ಮ ಟೆಂಪಲ್ ಆಗಿರ್ಬೋದು ಚಿಂಚಲಿ ಮಹಕ ದೇವಸ್ಥಾನ ಆಗಿರ್ಬೋದು ಬೇರೆ ಬೇರೆ ಪ್ರೈವೇಟು ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ ಇದ್ದಾವೆ ವೆಹಿಕಲ್ಸ್ ಆಗಿರ್ಬೋದು ಗೋಲ್ಡ್ ಪ್ಲಸ್ ಫ್ಯಾಕ್ಟ್ರಿ ಆಗಿರ್ಬೋದು ಮತ್ತು ನಮ್ಮ ಐ ಎಲ್ ಬಾಟ್ಲಿಂಗ್ ಫ್ಯಾಕ್ಟ್ರಿ ಬಟ್ ಅಲ್ಲಿ ತುಂಬ ಗ್ಯಾಸ್ ಕೂಡ ಶೇಖರಣೆ ಮಾಡಿರೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ